ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಘಾತಗಳು ಮತ್ತು ಘಾತಾಂಕಗಳು ಅನ್ನುವಂಥ ಪಾಠದ ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ವಿ. ಈ ಘಾತ ಮತ್ತು ಘಾತಾಂಕಗಳಿಗೆ ಇಂಗ್ಲಿಷ್ನಲ್ಲಿ ಪವರ್ಸ್ ಮತ್ ಮತ್ತು ಎಕ್ಸ್ಪೋನೆಂಟ್ಸ್ ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಹಾಗಾದ್ರೆ ಇವತ್ತಿನ ದಿವಸ ನಾವು ಈ ಅಭ್ಯಾಸ ಹನ್ನೊಂದು ಪಾಯಿಂಟ್ ಹದಿಮೂರು ಪಾಯಿಂಟ್ ಒಂದರ ಲೆಕ್ಕಗಳನ್ನ ಬಿಡಿಸೋಣ. ಮೊದಲನೇ ಪ್ರಶ್ನೆ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಹೌದಾ? ಮೊದಲನೇ ಪ್ರಶ್ನೆ ಏನು ಕೇಳ್ತಾ ಇದ್ರೆ, ಇವುಗಳ ಬೆಲೆಯನ್ನ ಕಂಡುಹಿಡಿಯಿರಿ. ಇವುಗಳಲ್ಲಿ ನಾಲ್ಕು ಲೆಕ್ಕಗಳನ್ನ ಕೊಟ್ಟಿದ್ದಾರೆ. ಒಂದನೇ ಲೆಕ್ಕ ಎರಡರ ಘಾತ ಆರು, ಎರಡನೇ ಲೆಕ್ಕ ಒಂಬತ್ತರ ಘಾತ ಮೂರು, ಮೂರನೇ ಲೆಕ್ಕ ಹನ್ನೊಂದರ ಘಾತ ಎರಡು, ನಾಲ್ಕನೇ ಲೆಕ್ಕ ಐದರ ಘಾತ ನಾಲ್ಕು ಅಂತೇಳಿ ಕೊಟ್ಟಿದ್ದಾರೆ. ಹಾಗಾದ್ರೆ ನಾವೇನ್ ಕಂಡುಹಿಡಬೇಕಾಗಿದೆ? ಇವುಗಳ ಬೆಲೆ ಎಷ್ಟು? ಹೌದಾ? ಹಾಗಾದ್ರೆ ನೋಡಿ, ಎರಡರ ಘಾತ ಆರು ಅಂತ ಹೇಳಿದೆ, ಹೌದಾ? ಇದರ ಬೆಲೆಯನ್ನ ಕಂಡುಹಿಡಿಬೇಕಂದ್ರೆ ಮೊದಲು ನಾವು ಇದನ್ನ ಏನ್ ಬರ್ಕೋಬೇಕು? ವಿಸ್ತರಣಾ ರೂಪದಲ್ಲಿ ಬರ್ಕೋಬೇಕಾಗಿದೆ. ಹಾಗಾದ್ರೆ ಎರಡರ ಘಾತ ಆರು ಅಂದ್ರೆ ಎರಡನ್ನ ಆರು ಸಲ ಗುಣಿಸಬೇಕು, ಹೌದಾ? ಯಾವ ರೀತಿಯಾಗಿ ನೋಡಿ, ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು, ಹೌದಾ? ಎಷ್ಟು ಸಲ ಆಯ್ತು? ಒಂದು, ಎರಡು, ಮೂರು, ನಾಲ್ಕು, ಐದು, ಹೌದಾ? ಗುಣಾಕಾರ ಎರಡು, ಹೌದಾ? ಅಂದ್ರೆ ಈ ಈ ಸಂಖ್ಯೆಯನ್ನ ನೋಡಿ, ಇಲ್ಲಿ ಕೆಳಗಿರೋ ಸಂಖ್ಯೆಯನ್ನ ಆಧಾರ ಸಂಖ್ಯೆ ಅಂತೀವಿ. ಇದಕ್ಕೆ ಆ, ಘಾತ ಘಾತ ಸೂಚಿ ಅಂತೇಳಿ ಕರಿತಾ ಇದೀವಿ. ಹಾಗಾದ್ರೆ ಈ ಸಂಖ್ಯೆಯನ್ನ ಇಟ್ಟ ಸಲ ಗುಣಿಸಬೇಕು ಅಂದಂಗೆ ಅರ್ಥ. ಹಾಗಾದ್ರೆ ಎರಡು ಎರಡ್ ಸಲ ಆರು ಸಲ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಹಾಗಾದ್ರೆ ಇದು ಉತ್ತರ ಎಷ್ಟಾಗ್ತಾ ಇದೆ? ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಎರಡ್ಲೆ ಹದಿನಾರು, ಹದಿನಾರು ಎರಡ್ಲೆ ಮೂವತ್ತೆರಡು, ಮೂವತ್ತೆರಡು ಎರಡ್ಲೆ ಅರವತ್ನಾಲ್ಕು, ಹೌದಾ? ಹಾಗಾದ್ರೆ ಎರಡರ ಘಾತ ಆರು, ಎರಡರ ಘಾತ ಆರು ಅಂದ್ರೆ ಎಷ್ಟು ಬಂತು? ಅರವತ್ನಾಲ್ಕು ಅಂತೇಳಿ ಬಂತು. ಅದನ್ನ ಈ ರೀತಿಯಾಗಿ ಬಿಡಿಸಬೇಕು. ಅಂದ್ರೆ ಕೆಳಗಿರುವಂತ ಸಂಖ್ಯೆಯನ್ನ ಮೇಗಿರುವಂತ ಸಂಖ್ಯೆಲೆ ಎರಡ್ ಸಲ ಇದೆಲ್ಲ ಆರು ಸಂಖ್ಯೆಲೆ ಅದನ್ನ ಗುಣಿಸಬೇಕು. ಇನ್ನು ಎರಡನೇ ಲೆಕ್ಕ ಒಂಬತ್ತರ ಘಾತ ಮೂರು. ಹಾಗಾದ್ರೆ ಇದನ್ನ ಹೇಗೆ ಬರ್ಕೋಬೇಕು? ಒಂಬತ್ತನ್ನ ಮೂರ್ ಸಲ ಬರ್ಕೋಬೇಕು. ಒಂಬತ್ತು ಗುಣಿಸು ಒಂಬತ್ತು ಗುಣಿಸು ಒಂಬತ್ತು, ಹೌದಾ? ಒಂಬತ್ತು ಗುಣಿಸು ಒಂಬತ್ತು ಗುಣಿಸು ಒಂಬತ್ತು. ನೋಡಿ, ಒಂಬತ್ತು ಒಂಬತ್ಲೆ ಒಂಬತ್ತು ಒಂಬತ್ಲೆ ಎಷ್ಟು? ಎಂಬತ್ತೊಂದು. ಹೌದಾ? ನೋಡ್ರಿ, ಇದನ್ನ ಎರಡು ಗುಣಿಸೋಣ. ಒಂಬತ್ತು ಒಂಬತ್ಲೆ ಎಂಬತ್ತೊಂದು ಗುಣಾಕಾರ ಒಂಬತ್ತು. ಹೌದಾ? ಈಗ ಇವನ್ನ ಎರಡು ಗುಣಿಸೋಣ. ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ತೆಂಟ್ಲೆ ಎಪ್ಪತ್ತೆರಡು. ಹಾಗಾದ್ರೆ ಒಂಬತ್ತರ ಘಾತಾಂಕ ಮೂರು ಅಂದಾಗ ನಮಗೆ ಏನು ಉತ್ತರ ಬಂತು? ಏಳ್ನೂರ ಇಪ್ಪತ್ತೊಂಬತ್ತು ಅಂತೇಳಿ ಬರ್ತಾ ಇದೆ. ಇದೇ ರೀತಿಯಲ್ಲಿ ಮೂರನೇ ಲೆಕ್ಕ ಹನ್ನೊಂದರ ಘಾತ ಎರಡು ಅಂದ್ರೆ ಹನ್ನೊಂದನ್ನ ಎರಡ್ ಸಲ ಗುಣಿಸ್ಬೇಕು. ಹನ್ನೊಂದು ಗುಣಿಸು ಹನ್ನೊಂದು, ಹನ್ನೊಂದು ಗುಣಿಸು ಹನ್ನೊಂದು. ಹನ್ನೊಂದನ್ನ ಹನ್ನೊಂದರಲ್ಲೇ ಗುಣಿಸಿದಾಗ ಎಷ್ಟು ಬರ್ತಾ ಇದೆ ಅಂದ್ರೆ ಒಂದು ನೂರ ಇಪ್ಪತ್ತೊಂದು ಅಂತೇಳಿ ಬರ್ತಾ ಇದೆ. ಹೌದಾ? ಇನ್ನು ನಾಲ್ಕನೇ ಲೆಕ್ಕ ಐದರ ಘಾತ ನಾಲ್ಕು ಅಂದ್ರೆ ಐದನ್ನ ನಾಲ್ಕು ಸಲ ಗುಣಿಸ್ಬೇಕು. ಐದು ಗುಣಿಸು ಐದು ಗುಣಿಸು ಐದು ಗುಣಿಸು ಐದು. ಹೌದಾ? ಈಗ ನೋಡಿ, ಐದು ಐದ್ಲೆ ಇಪ್ಪತ್ತೈದು, ಇಪ್ಪತ್ತೈದು ಐದ್ಲೆ ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು ಐದ್ಲೆ ಎಷ್ಟಾಗ್ತಾ ಇದೆ? ಆರ್ನೂರ ಇಪ್ಪತ್ತೈದು. ಹೌದಾ? ಐದರ ಘಾತ ನಾಲ್ಕು ಅಂದ್ರೆ ಆರ್ನೂರ ಇಪ್ಪತ್ತೈದು, ಹನ್ನೊಂದರ ಘಾತ ಎರಡು ಅಂದ್ರೆ ಒಂದೂರ ಇಪ್ಪತ್ತೊಂದು, ಒಂಬತ್ತರ ಘಾತ ಮೂರು ಅಂದ್ರೆ ಏಳ್ನೂರ ಇಪ್ಪತ್ತೊಂಬತ್ತು, ಎರಡರ ಘಾತ ಆರು ಅಂದ್ರೆ ಅರವತ್ನಾಲ್ಕು ಅಂತೇಳಿ ಇವುಗಳ ಬೆಲೆಗಳನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾ ಇರಿ. Thank you.